First ಪಗಾರ್ ಅಂದರೆ ಒಂದು ಸಂಬಳ, ಒಂದು ಕೂಲಿ ಅಂತೇಳಿ ಮಾಡಿದಂಥ ಕೆಲಸ ಯಾವುದು ಸರ್?
PUCಯಲ್ಲಿ ಬ್ಯಾರೇಜ್ ಕಟ್ಟೋಕೆ ಏನು ಹೋಗ್ತಿದ್ದೀನಲ್ಲ, ಅಲ್ಲಿ ಫಸ್ಟ್ ತೆಗೆದುಕೊಂಡು.
ಸೊ ಗಾರೆ ಕೆಲಸ ಕಟ್ತಿದ್ರಿ ನೀವು?
ಹಾಂ, ಗಾರೆ ಕೆಲಸ ಅಂದರೆ ಅಲ್ಲಿ ನೀರು ಬರ್ತಿರ್ತೈತೆ, ಅಲ್ಲಿ ಡ್ಯಾಮ್ ಕಟ್ಟೋತ್ನಲ್ಲಿ ಆ ಮರಳು ತೆಗೆದು ಫೌಂಡೇಶನ್ ಹಾಕ್ತಾರಲ್ಲ, ಆ ಮರಳು ತೆಗೆದು ತೆಗೆದು ಹಾಕ್ತಿದ್ವಿ ನಾವು. ತೆಗೆದು ನಮ್ಮ ತಂದೆ ಬಿಡಿಸಿಬಿಟ್ಟ, ನಾವು ದುಡ್ದು ಹಾಕ್ತೀವಿ, ನಿನಗೆ ಯಾಕೆ ಬೇಕು ಅನ್ನೋಂಥ ಭಾವನೆ.
ಓದ್ತಾರೆ, ಅದೇ ಕೆಲಸ ಎಲ್ಲ ಮಾಡಲ್ಲ.
ಹೋದ ನೀನು ಹೋಗು, ಸೂಟ್ಯಾಗ ಹೋಗ್ತಾಯಿದ್ದೆ. ಸೂಟಿಯಲ್ಲಿ ಹೋದರೂ ಮಾಡಿಸ್ಕೊಳ್ಳಿಲ್ಲ ನಮ್ಮ ತಂದೆ. ಒಂದು ವಾರ ಹೋದ ನಂತರ ಬಿಡಿಸಿ ಮತ್ತು ಎತ್ತಿನ ಜೊತೆ ನಾನು ಕರ್ಕೊಂಡು ಹೋಗ್ತಿದ್ದೆ ಬಿತ್ತಲಿಕ್ಕೆ, ಗಳೆ ಹೊಡಲಿಕ್ಕೆ. ಅವಾಗವಾಗ ನಾನು ಸೂಟಿ ಇದ್ದಾಗ ನಾನು ಹೋಗ್ತಾಯಿದ್ದೆ.
ಸೊ 8 ಜನ ಅಕ್ಕ ತಂಗಿರು ಮತ್ತು ಅಣ್ಣ ತಮ್ಮಂದಿರು ಅಂದಮೇಲೆ ಒಂದು ಸ್ವಲ್ಪ ರಗಳೆ ಗಲಾಟೆ ಎಲ್ಲ ಇದ್ದೇ ಇರುತ್ತೆ.
ನಮ್ಮ ಬ್ರದರ್ಸ್ ಜೋಡಿ, ನಮ್ಮ ಸಿಸ್ಟರ್ ಜೋಡಿ ನನ್ನ ಜಗಳ ಯಾವತ್ತಿಲ್ಲ.
ಸೊ 8 ಜನ ಮಕ್ಕಳಿದ್ರು ಒಂದು ರಗಳೆ ಇಲ್ಲ, ಒಂದು ಜಗಳ ಇಲ್ಲ ಅಂತ ಅಂದರೆ ಅದಕ್ಕೆ ಯಾವುದು ಕಾರಣ ಇರ್ಬೋದು ಅಂತೀರ?
ನಮ್ಮ ತಾಯಿ ತಂದೆ ಅವ್ರು ನಡೆಸ್ಕೊಂಡು ಬಂದಂಥದ್ದು. ತಂದೆ ನಾವು ತಪ್ಪು ಮಾಡಿದ್ರು ಈಗಲೂ ಬೈತಿದ್ದ ನನಗೆ. ಮಂತ್ರಿ ಇದ್ದಾಗ ಏನಾದರೂ ಸ್ಮಾಲ್ ಮಿಸ್ಟೇಕ್ ಆದರೂ ಕರೆದು ಬೈತಿದ್ದ.
ಸೊ ಅಮ್ಮ ತುಂಬ ಸ್ಟ್ರಿಕ್ಟ್ ಇದ್ರ, ಅಪ್ಪಾಜಿ ತುಂಬ ಸ್ಟ್ರಿಕ್ಟ್ ಇದ್ರ?
ಅಮ್ಮ ಸಣ್ಣ ಹುಡುಗರಿದ್ದಾಗೆಲ್ಲ ಹೊಡೆದು ಹೊಡೆದು ಬುದ್ಧಿ ಹೇಳಿದ್ದಾಳೆ ನನಗೆ.
Okay okay.
ಆಟ ಆಡೋ ಹೊತ್ನ್ಯಾಗ ಮತ್ತೊಂದ್ರಾಗ ತುಂಬ ಒಂದು ಎರಡೇನು ಮೂರು ಸಲ ಹೊಡೆಸ್ಕೊಂಡಿದ್ದೆ ನಮ್ಮ ಅಮ್ಮನ ಕಡೆ. ನಮ್ಮಪ್ಪ ಹೊಡೆದಿಲ್ಲ.